Doctor B R Ambedkar Maharaj Ki, doctor B R Ambedkar Maharaj Ki, doctor B R Ambedkar Maharaj Ki. बोलो अंबेडकर महाराज के, बोलो अंबेडकर
महाराज के, अंबेडकर बी आर अंबेडकर महाराज के, ಛಲವಾದಿ ಮಹಾಸಭಾ ಕೆ, ಛಲವಾದಿ ಮಹಾಸಭಾ ಕೆ, ಛಲವಾದಿ ಮಹಾಸಭಾ ಕೆ.
ಗುಬ್ಬಿ ತಾಲೂಕಿನ ಕಸಬಾ ಹೋಬಳಿಯ ಅಡಗೂರು ಗ್ರಾಮದಲ್ಲಿ ಛಲವಾದಿ ಮಹಾಸಭಾದ ಗ್ರಾಮ ಶಾಖೆಯನ್ನ ತಾಲೂಕು ಛಲವಾದಿ ಮಹಾಸಭಾ ಅಧ್ಯಕ್ಷ ಟಿ ಈರಣ್ಣ ಉದ್ಘಾಟಿಸಿದರು. ಈ ವೇಳೆ ಛಲವಾದಿ ಮಹಾಸಭಾ ತಾಲೂಕು ಅಧ್ಯಕ್ಷ ಟಿ ಈರಣ್ಣ ಮಾತನಾಡಿ, ಛಲವಾದಿ ಸಮುದಾಯ ಶಿಕ್ಷಣಕ್ಕೆ ಹೆಚ್ಚಿನ ಆದ್ಯತೆ ನೀಡುವ ಮೂಲಕ ಆರ್ಥಿಕವಾಗಿ, ರಾಜಕೀಯವಾಗಿ ಎಲ್ಲ ರಂಗಗಳಲ್ಲೂ ಸದೃಢರಾಗಬೇಕು. ಆಗ ಮಾತ್ರ ಸಮುದಾಯದ ಅಭಿವೃದ್ಧಿಯಾಗಲು ಸಾಧ್ಯ. ಸಮುದಾಯ ಸಂಘಟಿಸುವ ನಿಟ್ಟಿನಲ್ಲಿ ಗ್ರಾಮ ಮಟ್ಟದ ಛಲವಾದಿ ಮಹಾಸಭಾ ಶಾಖೆಗಳನ್ನು ತೆರೆಯಲಾಗುತ್ತಿದೆ ಎಂದು ತಿಳಿಸಿದರು. ಈ ಸಂದರ್ಭದಲ್ಲಿ ತಾಲೂಕು ಛಲವಾದಿ ಮಹಾಸಭಾದ ಯುವ ಘಟಕದ ಅಧ್ಯಕ್ಷ ಮಧು, ಗೌರವ ಅಧ್ಯಕ್ಷ ಸಚಿನ್, ಹೋಬಳಿ ಘಟಕದ ಅಧ್ಯಕ್ಷ ಗೋಪಾಲ್, ಮುನಿರಾಜು, ಜಂಟಿ ಕಾರ್ಯದರ್ಶಿ ಕುಮಾರ್, ದಿವಾಕರ್, ಜಗದೀಶ್ ಸೇರಿದಂತೆ ತಾಲೂಕು ಘಟಕದ ಪದಾಧಿಕಾರಿಗಳು, ಸಮುದಾಯದ ಬಂಧುಗಳು ಹಾಜರಿದ್ದರು.
ಟ್ರೈನಿಂಗ್ ಸೆಂಟರ್ ಅನ್ನ ಕಟ್ತಾ ಇದ್ದಾರೆ. ಹಾಗಾಗಿ ಅವರದ್ದು ತುಂಬಾನೇ ಶ್ರಮ ಇದೆ ಈ ಸಮಾಜಕ್ಕೆ. ಹಾಗಾಗಿ ತಮ್ಮ ಮಕ್ಕಳನ್ನ ಯಾವುದೇ ಕಾರಣಕ್ಕೂ ಡೊನೇಷನ್ I S K S ಮಾಡಿಸ್ಬೋದು ಅಂತಂದ್ರೆ ನಮ್ಮ ಸಮಾಜದ ನಮ್ಮ ಈ ಛಲವಾದಿ ಮಹಾಸಭಾದ ಸಂಸ್ಥಾಪಕರಾದಂತ ಶಿವರಾಮ್ ಸಾಹೇಬರು ಮಾಡಿರ್ತಕ್ಕಂಥ ಇದಕ್ಕೆ ತಾವೆಲ್ಲ ಚಿರಋಣಿ ಆಗಿರ್ಬೇಕು. ಯಾಕೆ ಅಂತಂದ್ರೆ ಇದನ್ನ ಮಾಡ್ಬೇಕು ಅಂತಂದಂತ ಏನು ಶೇರ್ ಹಾಕಿ, ನಾನು ಯಾರಿಂದಲೂ ಒಂದು ರೂಪಾಯಿ ಡೊನೇಷನ್ ತಗೊಳಲ್ಲ. ಅವ್ರಿಗೆ ಊಟ ವಸತಿ ಬೇಕಾಗಿರೋದು ನಿಮ್ಮ ಮಕ್ಕಳ ಪರ್ಸೆಂಟೇಜ್. ಜಾಸ್ತಿ ಪರ್ಸೆಂಟೇಜ್ ಇದೆಯಾ ತಮ್ಮನ್ ನಮ್ಮಲ್ಲಿ ಬಿಡಿ, ನಮ್ಮ ಬೋರ್ಡಿಂಗ್ ಸ್ಕೂಲ್ ಅಲ್ಲಿ ನಾವು ಅವ್ರು ಓದೋವರೆಗೂ ಓದ್ಸೋಂತ ವ್ಯವಸ್ಥೆ ನಾವು ಮಾಡ್ತೀವಿ ಅನ್ನೋ ಪಣನ ಶಿವರಾಮ್ ಸಾಹೇಬರು ಮಾಡ್ತಿದ್ದಾರೆ. ಹಾಗಾಗಿ ತಾವೆಲ್ಲ ಮುಂದಿನ ದಿನಗಳಲ್ಲಿ ಪದಾಧಿಕಾರಿಗಳು ಸಹಿತ ಗ್ರಾಮಸ್ಥರು ಕೂಡ ಸಹಿತ ಒಂದ್ ಶೇರ್ ಹಾಕಂತ ವ್ಯವಸ್ಥೆನ ಎರಡ್ ಸಾವಿರ ಚಿಲ್ಲರೆ ಏನು ಶೇರ್ ಇದೆ. ಹಾಗಾಗಿ ಎಲ್ಲರೂ ಕೂಡ ಶೇರ್ ಹಾಕಂತ ವ್ಯವಸ್ಥೆ ಕೈ ತೊಡಬೇಕು ಅಂತ ಹೇಳ್ತಾ, ಜೊತೆಗೆ ಅನೇಕ ಕೈಗಳು ಕೈವಾಡ ಮಾಡ್ತವೆ. ಹಾಗಾಗಿ ತಾವು ಯಾವುದೇ ಕಾರಣಕ್ಕೂ ತಮ್ಮ ಒಗ್ಗಟ್ಟನ್ನು ಬಿಡಬೇಡಿ. ಶಿವರಾಮ್ ಸಾಹೇಬರು ಒಂದು ಸಮಾವೇಶ ಮಾಡಿದ್ರು ಶಿವಮೊಗ್ಗದಲ್ಲಿ, ಸುಮಾರು ಲಕ್ಷಾಂತರ ಜನ ಸೇರಿರು. ಛಲವಾದಿ ಜನಾಂಗ ಇಷ್ಟೊಂದು ಇದೆಯಾ ಅಂತಂತ ಯಡಿಯೂರಪ್ಪನವರು ಅವತ್ತೇ ಒಂದು ಘೋಷಣೆ ಮಾಡಿದ್ರು, ಎರಡು ಎಕರೆ ಜಾಗ ಕೊಡ್ತೀನಿ, ದೊಡ್ಡಲ್ಮಾರ್ ಜಾಗ ಇದ್ರಲ್ಲಿ ರೋಡಲ್ಲಿ ಐದು ಕೋಟಿ ದುಡ್ಡು ಕೊಡ್ತೀನಿ ನಿಮ್ ಸಮುದಾಯ ಭವನ ಕಟ್ಟಕ್ಕೆ ಅಂತ. ಹಾಗಾಗಿ ನಾವು ಒಗ್ಗಟ್ಟು ಪ್ರದರ್ಶನ ಮಾಡದೆ ಹೋದ್ರೆ ನಮ್ಮನ್ನ ಯಾರು ಕೇಳಲ್ಲ. ಹಾಗಾಗಿ ಅದೇ ಶಿವರಾಮ್ ಸಾಹೇಬ್ರು ಇವತ್ತಲ್ಲೊಂದು ಭವ್ಯವಾದಂತಹ ಒಂದು ಇದನ್ನ ಕಟ್ಟಿದ್ದಾರೆ, ಇನ್ನು ಚೌಟ್ರಿಯನ್ನ. ಅದು ಸಮುದಾಯ ಭವನ ತುಂಬಾ ದೊಡ್ಡದಾಗಿದೆ. ಅದ್ರ ಇನ್ನೊಂದು ಮಹದಾಸೆ ಇದೆ. ಯಾಕೆ ಅಂತಂದ್ರೆ ತಮ್ಮ ಮಕ್ಕಳು, ನಾನು ತುಂಬಾ ಕಷ್ಟದಿಂದ ಓದಿದ್ದೀನಿ, ಬಡತನದಿಂದ ಬಂದು ಓದಿದ್ದೀನಿ. ತಮ್ಮ ಮಕ್ಕಳಿಗೆ ನಾನು I A S K S ಮಾಡೋಂಥ ಮಕ್ಕಳಿಗೆ ಟ್ರೈನಿಂಗ್ ಸೆಂಟರ್ ಮಾಡ್ಬೇಕು. ನಾನು ಯಾರ ತರ ಡೊನೇಷನ್ ಅನ್ನ ತಗೊಂಡಂಗೆ ನಿಮ್ ಟ್ರೈನಿಂಗ್ ಸೆಂಟರ್ ನಾನು ನಡೆಸ್ಬೇಕು ಅಂತಂತ.
ಏನು ದಲಿತ ಜನಾಂಗ ನಾವಿದ್ದು ಹೆಣ್ಮಕ್ಳು ಬ್ಲೌಸ್ ಹಾಕಂಗಿರ್ಲಿಲ್ಲ, ಜಾಕೆಟ್ ಹಾಕಂಗಿರ್ಲಿಲ್ಲ. ಕೇರಳದಲ್ಲಿ ಒಬ್ರು ಹೆಣ್ಮಕ್ಳು ಜಾಕೆಟ್ ಹಾಕಿದ್ರು ಅಂತ ಹೇಳಿ ತೆರಿಗೆ ಕೊಡ್ಲಿಲ್ಲ ಅಂತ ಒಂದು ಏನೋ ಕತ್ತರಿಸಾಕ್ತಾರೆ. ಮೀಸೆ ಬಿಡಂಗಿರ್ಲಿಲ್ಲ, ವಾಚ್ ಕಟ್ಟಂಗಿರ್ಲಿಲ್ಲ ಅಂತ ಪರಿಸ್ಥಿತಿಲಿ ಇದ್ದವು. ಊರ ಆಚೆ ಯಾವ್ದೋ ಒಂದು ಕಾಡು ಮೇಡಲ್ಲಿ ನಮ್ಗೆ ವಾಸ ಮಾಡ್ಲಿಕ್ಕೆ ಅವಕಾಶ ಕೊಡ್ತಾ ಇದ್ರು. ನಾವೇನಾದ್ರೂ ಊರೊಳಗೆ ಬರ್ಬೇಕು ಅಂದ್ರೆ ಮಧ್ಯಾಹ್ನ ಒಂದ್ ಗಂಟೆ ಸಮಯದಲ್ಲಿ ಒಳಗೊಂದು ಮಡಿಕೆ ಕಟ್ಟಾಕೊಂಡು ಅದ್ರಲ್ಲಿ ನೇರಳು ಉಟ್ಕೊಳ್ಳೋದಕ್ಕೆ ಉಟ್ಕೋಬೇಕು. ಹಿಂದೆ ನಾವು ನಡ್ಕೊಂತ ಬಂದ ಏನೋ ನಾವು ಪಾದ ಇದು ಹೆಜ್ಜೆ ಗುರ್ತಿರುತ್ತೆ, ಅದು ಮುಚ್ಕೋಬೇಕು. ಒಂದ್ ಗಂಟೆ ಕೊಟ್ಟಿದ್ದ ಉದ್ದೇಶ ಇಷ್ಟೇನೆ, ಸೂರ್ಯ ನೆತ್ತಿ ಮೇಲೆ ಇರ್ತಾನೆ, ಅವ್ರು ನಾವು ಹೋಗ್ತಕ್ಕಂಥ ನೆರಳು ಯಾರ ಮೇಲೆ ಬೀಳಬಾರ್ದು ಅಂತ. ಇಂಥ ಪರಿಸ್ಥಿತಿಲಿ ಇದ್ದೋ ನಾವು. ಅದನ್ನ ನಾವು ನೀವೆಲ್ಲರೂ ಯೋಚನೆ ಮಾಡ್ಬೇಕಾಗತ್ತೆ.
ಸರ್, ಈ ಹಿಂದೆ ಹೇಳಿದ್ರಿ ನೀವು, ನಾವು ತಾಲೂಕು ಮಟ್ಟದಲ್ಲಿ ಒಂದು ತಾಲೂಕು ಮಟ್ಟದಲ್ಲಿ ಛಲವಾದಿಯ ಒಂದು ಮಹಾ ದೊಡ್ಡ ಸಮಾವೇಶ ಮಾಡ್ತೀವಿ, ಗೃಹ ಸಮಾವೇಶ ಅಂತ ಹೇಳ್ಬಿಟ್ಟು. ಇದು ರೂಪುರೇಷೆಗಳೇನಾದರೂ ಸಿದ್ಧ ಆಗಿದೆಯಾ ಸರ್?
ರೂಪುರೇಷನ್ನ ನಮ್ಮ ಜಿಲ್ಲಾ ಮಟ್ಟದ ಮತ್ತು ರಾಜ್ಯ ಮಟ್ಟದ ಏನು ರಾಜಕ ರಾಜಕಾರಣಿಗಳಿರ್ಬೋದು, ನಮ್ಮ ಸಂಘಟನೆ ಮುಖ್ಯಾಧಿಕಾರಿಗಳಿರ್ಬೋದು, ಅವರ ಒಂದು ಸಲಹೆ ಸೂಚನೆ ಮೇರೆಗೆ ನಾವು ಸಮಾವೇಶ ಮಾಡಬೇಕು ಅಂತೇಳಿ ತೀರ್ಮಾನಿಸ್ತಾ ಇದ್ದೀವಿ. ಗ್ರಾಮ ಶಾಖೆ ಒಂದು ತಳದೆ ಅಂತ ತಿಳ್ಕೊಬೋದು. ಗ್ರಾಮ ಮಟ್ಟದಿಂದ ಇರ್ಬೋದು, ಹೋಬಳಿ ಮಾಡ್ತಾ ಇರ್ಬೋದು, ತಾಲೂಕು ಮಾಡ್ತಾ ಇರ್ಬೋದು, ಜಿಲ್ಲಾ ಮಾಡ್ತಾ ಇರ್ಬೋದು, ರಾಜ್ಯ ಮಟ್ಟದವರೆಗೂ ಸಂಘಟನೆ ಅಭಿವೃದ್ಧಿ ಆಗಬೇಕು ಅಂತಂದ್ರೆ ಗ್ರಾಮ ಮಟ್ಟದಿಂದ ತಳಪಾಯದಿಂದ ಬರಬೇಕು ಅಂತೇಳಿ ಉದ್ದೇಶದಿಂದ ನಾವು ಗ್ರಾಮ ಶಾಖೆಗಳನ್ನು ಪ್ರಾರಂಭ ಮಾಡ್ತಾ ಇದ್ದೀವಿ. ಮುಂಚೂಣಿ ತರ್ತಕ್ಕಂಥದ್ದು ನಮ್ಮದ ಮುಖ್ಯ ಉದ್ದೇಶ. ಸಂಘಟನೆ ಮಾಡ್ತಾ ಇರೋದು ಮೂಲ ಉದ್ದೇಶ, ಸಂಘಟನೆ ಅವ್ರನ್ನ ಮುಖ್ಯ ವಾಹಿನಿ ತರತಕ್ಕಂಥ ಮುಖ್ಯ ಉದ್ದೇಶ.